ಚಕ್ಕೆರೆ ಅಂದ್ರೆ ಒಂದು ಹಳ್ಳಿ. ಈ ಹಳ್ಳಿ ಯಾರ್ದಪ್ಪ ಅಂತ ಅಂದ್ರೆ CP Yogeshwar ಅವರ ಹಳ್ಳಿ.
ಯೋಗೇಶ್ವರ ಗಂಟ ಯಾವ ಗಂಟು ಅವ್ರಿಗೆ ಹಾಕ್ತೀವಿ ನಾವು. ಯಾಕೇನೆ ನಮ್ಮ ನೀರಾವರಿ ಮಾಡಿ ಇವತ್ತು ಅನ್ನದಾತ ಅನ್ನ ಕೊಟ್ಟ ಅನ್ನದಾತ ನಮ್ಮೂರಿನವರು.
ಇಲ್ಲಿ ಲೋಕಲ್ ಅವ್ರು ಇರ್ಬೇಕಲ್ವೇ, ಲೋಕಲ್ ಸಮಸ್ಯೆ ಅರ್ಥ ಆಗ್ಬೇಕಲ್ವೇ, ಇಲ್ಲಿ ಪ್ರತಿ ಹಳ್ಳಿ ನಾಡಿ ಮಿಡಿತ ಗೊತ್ತಾಗ್ಬೇಕಲ್ವೇ.
ಮಧ್ಯದಿಂದ ಇದ್ದವರು ಯೋಗೇಶ್ವರು, ಮಧ್ಯ ಇವರು ಬಂದರು ಕುಮಾರಸ್ವಾಮಿ ಅವರು ಗೆದ್ದರು, ಓಕೆ ಇರಲಿ. ಈಗ ಸೆಂಟ್ರಲ್ ಮಿನಿಸ್ಟರ್ ಆಗವ್ರೆ, ಹೋಗಲಿ, ಒಳ್ಳೆ ಕೆಲಸ ಮಾಡಲಿ. ಈಗ ಯೋಗೇಶ್ವರ್ಗೆ ಒಂದು ಚಾನ್ಸ್ ಕೊಡ್ಬೇಕು ತಾನೇ, ಬಿಟ್ಕೊಡ್ಬೇಕು, ಅದು ಅವ್ರದ್ದು ಧರ್ಮ ಅದು.
ಏನು ಅವ್ರು ಏನು ಮುಸ್ಲಿಂ ವೋಟ್ರಿಗೆ ಏನು ಮಾಡಲೇ ಇವಲ್ಲ ಸರ್ಕಾರ. ನಮ್ಮದ್ರಾಗ ಏನು ಮಾಡಿದ್ರು? ಬಸ್ ಚಾರ್ಜ್ ಫ್ರೀ ಮಾಡಿದಾರೋ, ಇಲ್ಲ ಒಂದು 200 ರೂಪಾಯಿ ವೃದ್ಧಾಪ್ಯ ಕೊಟ್ಟಿದ್ದಾರೋ. ಕುಮಾರಸ್ವಾಮಿ ಅವರು ಅವರು ಅವ್ರು ಮಾಡಿದ್ರಲ್ಲ, ಬೊಮ್ಮಾಯಿನೂ ಮಾಡಿದ್ರು. ಈ ಸರ್ಕಾರ ನಮ್ಮಂಥ ಮುಸ್ಲಿಮ್ಗೆ ಏನೂ ಮಾಡಲಿಲ್ಲ.
ವೀಕ್ಷಕರೇ, ನಾನೀಗ ಚಕ್ಕೆರೆಯಲ್ಲಿದ್ದೀನಿ. ಚಕ್ಕೆರೆ ಅಂದ್ರೆ ಒಂದು ಹಳ್ಳಿ. ಈ ಹಳ್ಳಿ ಯಾರ್ದಪ್ಪ ಅಂತ ಅಂದ್ರೆ CP Yogeshwar ಅವರ ಹಳ್ಳಿ. ಇಲ್ಲಿಗೆ ನಾನು ಯಾಕೆ ಬಂದಿದ್ದೀನಿ ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇಲ್ಲಿನ ಜನರ ಅಭಿಪ್ರಾಯವನ್ನ ಕೇಳೋದಕ್ಕೆ. ಯಾಕೆಂತ ಹೇಳಿದ್ರೆ CP Yogeshwar ಅವರು ಕೂಡ ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದಾರೆ ಈ ಒಂದು ಬೈ ಎಲೆಕ್ಷನ್ನಲ್ಲಿ. ಹಾಗಾಗಿ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಒಂದು ಕಡೆ ಆದ್ರೆ, ಅವರಿಗೆ ಟಿಕೆಟ್ ಸಿಗಲೇಬೇಕು ಅಂತ ಹೇಳಿ ಮತದಾರ ಪ್ರಭುಗಳೇ ಹೇಳ್ತಾ ಇದ್ದಾರೆ. ಸ್ವಂತ ಅವರು ಊರಿನ ಜನರ ಅಭಿಪ್ರಾಯವನ್ನ ಕೇಳೋಣ. CP Yogeshwar ಅವರಿಗೆ ಟಿಕೆಟ್ ಕೊಡಬೇಕಾ ಬೇಡವಾ ಅಂತ ಹೇಳಿ ಬನ್ನಿ ಹೋಗೋಣ. ಏನ್ ಯಜಮಾನ್ರೆ ನಿಮ್ಮ ಹೆಸರು?
ವೆಂಕಟರಾಮು.
CP Yogeshwar ಅವರು ಊರಿದು, ಬೈ ಎಲೆಕ್ಷನ್ ಬರ್ತಿದೆ. ಯಾರಿಗೆ ಟಿಕೆಟ್ ಕೊಡಬೇಕು NDA ಕಡೆಯಿಂದ ಅಂದ್ರೆ ಮೈತ್ರಿ ಅಭ್ಯರ್ಥಿ ಯಾರಾಗಬೇಕು?
ನಮಗೆ ಯೋಗೇಶ್ವರ ಗಂಟ ಯಾವ ಗಂಟು ಅವ್ರಿಗೆ ಹಾಕ್ತೀವಿ ನಾವು. ಯಾಕೇನೆ ನಮ್ಮ ನೀರಾವರಿ ಮಾಡಿ ಇವತ್ತು ಅನ್ನದಾತ ಅನ್ನ ಕೊಟ್ಟ ಅನ್ನದಾತರು ನಮ್ಮೂರಿನವರು, ತಾಲೂಕೇನೆ ಅನ್ನದಾತರವರು. ಅದರಿಂದ ನಾವು ನಮ್ಮ ಓಟ್ಗಳನ್ನ ಅವ್ರಿಗೆ ಹಾಕ್ತೀವಿ. ಹಾಂ, ಅವ್ರು ಯಾವ ಪಕ್ಷ ನಿಂತ್ಕೊಳ್ಳಿ ನಮಗೇನು.
CP Yogeshwar ಊರಿಗೆ ಏನ್ ಕೆಲಸ ಮಾಡಿದ್ದಾರೆ?
ಊರಿಗೆ ಎಲ್ಕ ಏನು ಮಾಡೋರು ಸ್ವಾಮಿ, ನೀರಾವರಿಗೆ ಬೇಕೆ? ಯಾರೋ ಮಾಡದೇ ಇರುವಂಥ 80 ವರ್ಷ ನನಗೆ ಯಾರೋ ಮಾಡದೇ ಇರುವಂಥ ಕೆಲಸ ಮಾಡಿಕೊಟ್ರು ನಮಗೆ.
ಸ್ಕೂಲ್ ಕಟ್ಟಡ ಎಲ್ಲ ಮಾಡ್ಸವ್ರೆ,
ಸ್ಕೂಲ್ ಕಟ್ಟಡ ಅಲ್ಲಿ ಟೊಯೋಟಾದಾಗ ಕರ್ಕೊಂಬಂದು ಪ್ರೈಮರಿ ಸ್ಕೂಲ್ ಹಿಂಗೆ ಮುರ್ಕೊಂಬಿದ್ದಿತ್ತು, ಅದು ಕಟ್ಟಡ ಮಾಡಿದ್ರು, ಸ್ಮಶಾನ ಮಾಡಿಕೊಟ್ಟವ್ರೆ.
ಸ್ಮಶಾನ ಮಾಡ್ಸವ್ರೆ,
ಇನ್ನೇನು ಮಾಡಿಕೊಟ್ಟರು
ಒಬ್ಬೊಬ್ಬರಿಗೆ ಮಾಡೋಕ್ಕಾಗದೆ
ನಮ್ಗೆ? ಊಟಕ್ಕೆ ನಂಗೆ ಎಣ್ಣೆ ಕುಡಿಬೇಕು ನನಗೆ 100 ರೂಪಾಯಿ ಕೊಟ್ಟವ್ರೆ, ಯಾಕೆ ಕೊಟ್ಟರು? ಹಂಗೆ ಇದು.
ಈಗ ಕುಮಾರಸ್ವಾಮಿ ಅವರು ಅವರೇ ಅಂದ್ರೆ ಅವರ ಮಗ ಅಥವಾ ಅವರ ಅಕ್ಕನಿಗೆ ಟಿಕೆಟ್ ಕೊಡಬೇಕು ಅಂತ ಅನ್ಕೊಂಡಿದಾರಂತೆ. CP Yogeshwar ಅವರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವೆಲ್ಲ?
ಅದು ಮುಂದೆ ಯೋಚನೆ ಮಾಡ್ತೀವಿ, ಮುಂದಕ್ಕೆ ಯಾರಿಗೆ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ, ಒಳ್ಳೆಯವ್ರಿಗೆ.
ಒಳ್ಳೆಯವ್ರಿಗೆ.
ಒಟ್ನಲ್ಲಿ ನೀವು CP Yogeshwar ಅವ್ರಿಗೆ ಮತ ಹಾಕೋದು.
ಮತ್ತೆ ಹಾಕ್ಬೇಕು.
ಏನ್ ಸರ್ ನಿಮ್ಮ ಹೆಸರು?
ಪುಟ್ಟಸ್ವಾಮಿ ಸರ್, ಚಕ್ಕೆರೆ.
ಈಗ ಬೈ ಎಲೆಕ್ಷನ್ ಬಂತು ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಊರಿಗೇನೆ ಬಂದಿದ್ದೀವಿ. ಯಾರು ಅಭ್ಯರ್ಥಿ ಆದ್ರೆ ಒಳ್ಳೇದು ನಿಮ್ಮ ಪ್ರಕಾರ?
ಇಲ್ಲಿ ಲೋಕಲಾಗಿ channapatna ದ ಅಭ್ಯರ್ಥಿಯಾಗಿ ಯೋಗೇಶ್ವರ ಆದರೆ ತುಂಬ ಒಳ್ಳೇದು ಸರ್. ಯಾಕಂದರೆ ಈಗ channapatna ತಾಲೂಕು ನೋಡೋದಾದರೆ ಆ ಮಿನಿ ವಿಧಾನಸೌಧ, ಕೋರ್ಟು ಮತ್ತು ಅಂಬೇಡ್ಕರ್ ಭವನ, ಈಗ ಇವೆಲ್ಲ ನೀರು ಬಹುಮುಖ್ಯವಾಗಿ. ಎಷ್ಟೊಂದು ಜನ ಗೂಳೆ ಹೊರ್ಟೋಗಿದ್ರು, ಅವರೆಲ್ಲ ಬಂದು ಸೆಟ್ಲಾಗುವಂಗೆ ಒಂದು ಜೀವನ ನಡೆಸುವಂಗೆ ಏನೋ ಅವಕಾಶ ಆಯಿತು ಸರ್. ಈಗ ಒಂದು 5 ವರ್ಷದಿಂದ ಯಾವುದೇ ಕೆರೆ ಕಟ್ಟೆ ತುಂಬಿಲ್ಲ. ಸದ್ಯ ಮನ್ಸ ಬಂದರೆ ಸಿ ಪಿ ಯೋಗೇಶ್ವರು ಏನೋ ಊರಿಗೆ ತಾಲೂಕಿಗೆ ತುಂಬ ಒಳ್ಳೇದಾಗ್ಬೋದು.
ಈಗ ಕುಮಾರಸ್ವಾಮಿ ಅವರು ಟಿಕೆಟು ಕೊಡೋದಿಲ್ಲ, ನಾವು ಬಿಟ್ಟು ಕೊಡೋದಿಲ್ಲ ಅಂತೆಲ್ಲ ಹೇಳ್ತಿದಾರಂತೆ. ಅಕಸ್ಮಾತ್ ಆಗಿ CP Yogeshwar ಅವರಿಗೆ ಟಿಕೆಟ್ ಕೊಡದೇ ಇದ್ರೆ ಏನ್ ಮಾಡ್ತೀರಾ ನೀವೆಲ್ಲ?
ನಾವೆಲ್ಲ ಏನು ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡ್ತೀವಿ ಸರ್. ವ್ಯಕ್ತಿ ಯಾರು ಅಂತ ಡಿಪೆಂಡ್ ಮಾಡ್ತೀವಿ, ವ್ಯಕ್ತಿ ನೋಡಾಕ್ತೀವಿ. ಯಾಕೆಂದರೆ ಅವ್ರು ಕೊಡೋದು ಕುಮಾರಸ್ವಾಮಿ ಅವರು ಸೂಕ್ತ ಒಳ್ಳೆಯದು ಸರ್ ಈ ಸಂದರ್ಭದಲ್ಲಿ. ಈಗ ಯಾಕೆಂದರೆ ಹೊರಗರ್ನವ್ರು ತರೋ ಬದಲು ನಾವೆಲ್ಲರೂ ಈ ತಾಲೂಕನ್ನ ಇದು ಇಲ್ಲಿ ಈ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿರೋ ಇಲ್ಲಿ ಸಮಸ್ಯೆನ ಲೋಕಲ್ ನಾಯಕನ ಆಯ್ಕೆ ಮಾಡಿ ಕಳ್ಸೋಕ್ಕೆ ವಿಧಾನಸೌಧ ಇರೋದು. ಇಲ್ಲಿ ಲೋಕಲ್ ಅವನಿಗೆ ಸಮಸ್ಯೆ ಗೊತ್ತಿರ್ತದಲ್ಲ, ಬೇರೆ ಅವನಿಗೆ ಏನು ಗೊತ್ತಾರೆ, ಬಂದಿರ್ತಾರೆ ಬೆಂಗಳೂರಲ್ಲಿ ಮನೆ ಮಾಡಿರ್ತಾರೆ, ಆರಾಮಾಗಿ ಹೋಗಿರ್ತಾರೆ. ಇಲ್ಲಿ ಲೋಕಲ್ ಅವ್ರು ಇರಬೇಕಲ್ವೇ, ಲೋಕಲ್ ಸಮಸ್ಯೆ ಅರ್ಥ ಆಗಬೇಕಲ್ವೇ, ಇಲ್ಲಿ ಪ್ರತಿ ಹಳ್ಳಿ ನಾಡಿ ಮಿಡಿತ ಗೊತ್ತಾಗಬೇಕಲ್ವೇ. ಹಾಗಾಗಿ ಇಲ್ಲಿ ನಮ್ಮ ಲೋಕಲ್ MLA ಆಗಬೇಕು, ಯೋಗೇಶ್ವರೇ ಆಗಬೇಕು. ಯಾಕಂದರೆ ಉದಾಹರಣೆ ಸಾಕಷ್ಟು ಅವಲ್ಲ ಸರ್. ಈಗ ನೋಡ್ರಿ, ನಾನು ಹೇಳಿದ್ನಲ್ಲ ಆಗಲೇ, ಹೊಸಿನ ತುಂಬ ಕೆಲಸ ಮಾಡವ್ರೆ, ಕಾಲುವೆಗಳು, ನೀರಾವರಿ, ಚಾನಲ್ಗಳು ಎಲ್ಲ ಮಾಡವ್ರೆ. ಈಗ ಅವ್ರು ಯಾವಾಗ ಬಿಟ್ರೋ ಎಲ್ಲ ಕೆರೆ ಬರ್ದಾಗೋಗವ, ನೋಡ್ಕೊಂಬನ್ನಿ ಒಂದು ರೌಂಡ್ ಹೋಗಿ ಎಲ್ಲ channapatna ತಾಲೂಕು. ಈ ಲೋಕಲ್ ಸಮಸ್ಯೆ ಯಾರಿಗೆ ಅರ್ಥ ಆಯ್ತದೆ ಅಂದರೆ ಇಲ್ಲಿಯವ್ರಿಗೆ ಅರ್ಥ ಆಯ್ತದೆ. ಅದಕ್ಕೆ ಕಾನೂನುಬದ್ಧವಾಗಿ ಲೋಕಲ್ ಅವನೇ ಆಯ್ಕೆ ಮಾಡಿ ಕಳಿಸ್ಬೇಕು ಯಾವಾಗಲೂ.
ಯಾರು ಅಭ್ಯರ್ಥಿ ಆಗ್ಬೇಕು ನಿಮಗೆ?
ಯೋಗೇಶ.
ಯಾರು?
ಯೋಗೇಶ.
ಯೋಗೇಶ್ವರ್.
ಹಾಂ, ನಮಗೆ ಬೇಕು, ಕೆಲಸ ಆಯ್ತವೆ.
ಯಾಕೆ?
ನೀರು ಬಿಟ್ಟವ್ರೆ, ನೀರು ಬಿಟ್ಟವ್ರೆ.
ಏನ್ ಕೆಲಸ ಮಾಡಿದ್ದಾರೆ ನಿಮ್ಮ ಊರಿಗೆ?
ಆಮೇಲೆ ಇವರ ಇದು ಕಟ್ಟವ್ರೆ, ಯಾವುದದು ನವೋದಯ ಇಸ್ಕೋಲು, ನವೋದಯ ಇವೆಲ್ಲ ಕಟ್ಟವ್ರೆ. ರೋಡ್ಗಳು ಮಾಡವ್ರೆ, ರಸ್ತೆ ಮಾಡವ್ರೆ, ಇಲ್ಲೇ ಮನೆಗಳು ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ನಮ್ಗೆ ಅವರೇ ಬೇಕು.
ಈಗ ಅಕಸ್ಮಾತ್ ಆಗಿ ಅವ್ರಿಗೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ಅಥವಾ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ?
ಸಿಟ್ ಸಿಕ್ಕಲ್ಲ ಅಂದರೆ ನಾವು ಆಮೇಲೆ ಬೇರೆಯವ್ರಿಗೆ ಹಾಕ್ತೀವಿ.
ಬೇರೆಯವ್ರಿಗೆ ಹಾಕ್ತೀರಾ? ಓಕೆ, ಕಳೆದ ಬಾರಿ ಯಾರಿಗೆ ಮಾಡಿದ್ರಿ?
ಕಳೆದ ಬಾರಿ ಡಾಕ್ಟ್ರಿಗೆ.
ಅಂದ್ರೆ ಲೋಕಸಭಾ ಚುನಾವಣೆ ಅಲ್ಲ, ವಿಧಾನಸಭೆ ಚುನಾವಣೆ.
ಇದೇ ಸಮಯ ಯೋಗೇಶನಿಗೆ. ಅಯ್ಯೋ ಹಾಂ, ಯೋಗೇಶ ಸೋತ್ನಲ್ಲ, ಹೇಳ್ದಪ್ಪ ಯೋಗೇಶ ಹೇಳ್ದಪ್ಪ, ಅವನಿಗೆ ಮಾಡಿದ್ದು.
ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡಿದ್ರು. ಅವಾಗ್ಲೂ ಅವ್ರಿಗೆ ಮಾಡಿದೀರಾ?
ನಾವೇ ಅವ್ರು ಬಂತಾವಿಂದ ಅವನಿಗೆ ಮಾಡೋದು.
ಈಗ ಎಷ್ಟು ವರ್ಷ MLA ಆಗಿದ್ರಲ್ವಾ ಯೋಗೇಶ್ವರ್ ಅವರು, ಊರಿಗೆ ಊರಿಗೆ ಏನ್ ಮಾಡಿದ್ದಾರೆ?
ಊರಿಗೆ ರೋಡ್ ಮಾಡವ್ರೆ, ಬಡವ್ರ ಬಗ್ಗರಿಗೆ ಮನೆ ಪಡ ಅವು ಇವು ಮಾಡವ್ರೆ, ರೋಡ್ ಕಟ್ಟವ್ರೆ, ಅದನ್ನ ಎಲ್ಲ ಮಾಡೋ ಇಸ್ಕೋಲು ಅವೆಲ್ಲ ಮಾಡವ್ರೆ. ಆದಷ್ಟು ಕೆಲಸ ಮಾಡೋರೆ. ನೀರಿಂದೇ ನಮಗೆ ಮುಖ್ಯ. ಬೋರ್ಗಳು ತೆಂಗಿನ ಮರ ಎಲ್ಲ ಹೋಯ್ತಾ ಇದ್ದವು, ಇವೆಲ್ಲ ತೆಂಗಿನಕಾಯಿ ಚೆನ್ನಾಗಿ ಬೀಳ್ತಾವೆ.
ಸೊ ಈ ಸಾರಿ ಅವ್ರಿಗೆ ಟಿಕೆಟ್ ಕೊಡಬೇಕು.
ಯಾರಿಗೆ? ಅವ್ರಿಗೆ.
ಯೋಗೇಶ್ವರ್ ಅವ್ರಿಗೆ.
ಯೋಗೇಶ್ವರ್ಗೆ ಟಿಕೆಟ್ ಕೊಡಬೇಕು.
ಸರ್, ಏನ್ ಸರ್ ನಿಮ್ಮ ಹೆಸರು?
CP Raghu ಅಂದ್ಬಿಟ್ಟು.
ಓಕೆ, ಈಗ CP Yogeshwar ಅವರು ಆಕಾಂಕ್ಷಿ ಆಗಿದ್ದಾರೆ ಬೈ ಎಲೆಕ್ಷನ್ಗೆ, NDA ticket ಆಕಾಂಕ್ಷಿ. ಸೊ ಅವ್ರಿಗೆ ಟಿಕೆಟ್ ಸಿಗಬೇಕಾ ಬೇಡವಾ?
ಸಿಗ್ಬೇಕು ಸರ್ ಅವ್ರಿಗೆ.
ಯಾಕೆ?
ಅಭಿವೃದ್ಧಿ ಮಾಡವ್ರೆ.
ಏನೇನು ಅಭಿವೃದ್ಧಿ ಮಾಡಿದ್ದಾರೆ?
ಪ್ರತಿಯೊಂದು ಅಭಿವೃದ್ಧಿ ಮಾಡವ್ರೆ ಅವರು. ಅವರು ಒಳ್ಳೆಯ ವ್ಯಕ್ತಿ, ಅವ್ರು ಸಿಗ್ಬೇಕು ಟಿಕೆಟು.
ಓಕೆ, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅವರು ಬಸ್ ಸ್ಟ್ಯಾಂಡ್ ಮಾಡವ್ರೆ, ಕೋರ್ಟ್ ಮಾಡವ್ರೆ, ಪ್ರತಿಯೊಂದು ನೀರಾವರಿ ಮಾಡವ್ರೆ, ಎಲ್ಲ ಮಾಡವ್ರೆ, ಮಾಡಿ ಎಲ್ಲ ಇದು ಮಾಡವ್ರೆ. ಇವತ್ತು ಇವರು ಯಾರು ಹೇಳಿ, ನಮ್ಮ BJP ಮತ್ತು ಜನತಾದಳ ಒಂದು JDS ಒಂದಾಗವ್ರೆ. ಒಂದಾಗಿಂದ ಅಭಿವೃದ್ಧಿ ಆಯಿತು. ಮೊದಲೇ JDS ಮತ್ತು ಕಾಂಗ್ರೆಸ್ ಒಂದಾಗಿ ಮೋಸ ಮಾಡಿದ್ರು. ಇವತ್ತು ನರೇಂದ್ರ ಮೋದಿ ಒಬ್ಬರೇ ಈ ದೇಶದಿಂದ ಉದ್ಧಾರ ಮಾಡೋದು ಒಬ್ಬನೇ ವ್ಯಕ್ತಿ ಇರೋನು, ಇನ್ಯಾರು ಇಲ್ಲ. ಎಲ್ಲ ಸತ್ತೋಗ್ಬಿಟ್ರು, ಕೆಲವರು ಬದುಕಿರ್ಬೋದು, ವಯಸ್ಸಾಗಿರ್ಬೋದು. ನಾನು ಹೇಳ್ತಾ ಇದ್ದೀನಿ ಕೇಳಿ. ಹಾಂ, ನರೇಂದ್ರ ಮೋದಿಯವ್ರ ಕೈಲಿ ಬಿಟ್ರೆ ಯಾರ ಕೈಲಿ ದೇಶ ಆಳಕ್ಕಾಗಲ್ಲ. ಒಂದು ಮನೆ ಆಳಕ್ಕಾಗೋದಿಲ್ಲ, ಹಾಂ, ಒಂದು ಊರು ಆಳಕ್ಕಾಗೋದಿಲ್ಲ, ಒಂದು ಪಂಚಾಯತಿ ಆಳಕ್ಕಾಗೋದಿಲ್ಲ. ಅಂಥದ್ದು ದೇಶ ಆಡ್ತಾನೆ ಅಂತಂದರೆ ಇಡೀ ಹೆಸರು ತಂದಿರೋರು ಅವರು. ಇವತ್ತು ಎರಡು ಪಕ್ಷ ಒಂದಾಗಿರೋದ್ರಿಂದ ಯೋಗೇಶ್ವರನಿಗೆ ಟಿಕೆಟ್ ಕೊಡಬೇಕು, ಯೋಗೇಶ್ವರನೇ ಗೆಲ್ಲಬೇಕು.
ಏನ್ ನಿಮ್ಮ ಹೆಸರು?
ಚೆನ್ನಪ್ಪ.
ಚೆನ್ನಪ್ಪನಾ?
ಹಾಂ.
ಈಗ ಬೈ ಎಲೆಕ್ಷನ್ ಬರ್ತಿದೆ, ಯಾರಿಗೆ ಟಿಕೆಟ್ ಕೊಡಬೇಕು?
ಹಾಂ, ಏನು ಅವ್ರು ಏನು ಮುಸ್ಲಿಂ ವೋಟ್ರಿಗೆ ಏನು ಮಾಡಲೇ ಇವಲ್ಲ ಸರ್ಕಾರ. ನಮ್ಮದ್ರಾಗ ಏನು ಮಾಡಿದ್ರು? ಬಸ್ ಚಾರ್ಜ್ ಫ್ರೀ ಮಾಡಿದಾರೋ, ಇಲ್ಲ ಒಂದು 200 ರೂಪಾಯಿ ವೃದ್ಧಾಪ್ಯ ಕೊಟ್ಟಿದ್ದಾರೋ. ಕುಮಾರಸ್ವಾಮಿ ಅವರು ಅವರು ಅವ್ರು ಮಾಡಿದ್ರಲ್ಲ, ಬೊಮ್ಮಾಯಿನೂ ಮಾಡಿದ್ರು. ಈ ಸರ್ಕಾರ ನಮ್ಮಂಥ ಮುಸ್ಲಿಮ್ಗೆ ಏನೂ ಮಾಡಲಿಲ್ಲ ಒಂಚೂರು.
ಈಗ CP Yogeshwar ಅವ್ರಿಗೆ ಟಿಕೆಟ್ ಕೊಡ್ಬೇಕಾ ಬೇಡವಾ ಬೈ ಎಲೆಕ್ಷನ್ ಅಲ್ಲಿ?
ಕೊಡಿ ಕೊಡಿ ಕೊಡಿ.
ಯಾಕೆ?
ಯಾಕೆ ಅವರು ಹಿಂದೆ ನಮ್ಮ ತಾಲೂಕಲ್ಲಿ ಕೆಲಸ ಮಾಡವ್ರೆ, ನೀರಾವರಿ ಯೋಜನೆ ಮಾಡವ್ರೆ.
ಏನ್ ಕೆಲಸ ಮಾಡಿದ್ದಾರೆ?
ಏಕ ಕಣಮಗಂಟು ಜನ ಬದುಕ್ತಾರೆ, ತೆಂಗಿನ ಮರ ಬದುಕು ಜನ ರೈತರೆಲ್ಲ ಬದುಕ್ತಾವ್ರೆ, ಜೀವನ ಮಾಡ್ತಾರೆ ಅವರಿಂದ. ಅವ್ರ ಸರ್ಕಾರದಲ್ಲಿ ಬೇಕಾದ ಕೆಲಸ ಆಗದೆ ಇನ್ಯಾರು ಬೇರೆಯವ್ರು ಮಾಡಲಿಲ್ಲ ಇದು ಕೆಲಸ ಆ ಥರ. ಹಾಂ, ಯೋಗೇಶ್ವರ್ ಮಾಡವ್ರೆ, ಯೋಗೇಶ್ವರ್ ಓಟ್ ಹಾಕ್ತೀವಿ, ಗೆದ್ದೇ ಗೆಲ್ತಾರೆ. ಹಾಂ, 100ಕ್ಕೆ 100% ಗೆಲ್ತಾರೆ. ಯಾಕೆಂದರೆ ಇವರು ನೀರಾವರಿ ಮಾಡೋರೆ, ಇಲ್ಲೂ ಡೌನ್ ಅಂತ ಪೈಪ್ ಉಣಿಸ್ಕೊಂಡು ಕೆಳಗೆ ನಿಕ್ಕೊಂಡಾಗ ನೀರು ಕೆಡಗಿ ಬೇಕಾದ ದೇವಸ್ಥಾನಗಳ ದುಡ್ಡು ಕೊಟ್ಟು ಬೇಕಾದ ಎಲ್ಲ ಮಾಡವ್ರೆ ಯೋಜನೆಗಳನ್ನ. ಅದರಿಂದ ಅವರು 2 ಸರಿ ಸೋಲ್ಸ್ಬಿಟ್ಟವ್ರೆ ಕುಮಾರಸ್ವಾಮಿ ನಿಂತ್ಕೊಳ್ಳಾಗಿ. ಈ ಸರಿ ಗೆಲ್ಲಿಸ್ತಾರೆ ಅವ್ರನ್ನ. ಅವರಿಗೆ ಜನದ ಬೆಂಬಲ ಇದೆ.
ಏನ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಜಗದೀಶ ಅಂತ. ಹಾಂ,
ಈಗ ಬೈ ಎಲೆಕ್ಷನ್ ಬಂತು, ಯಾರಿಗೆ ಟಿಕೆಟ್ ಕೊಡಬೇಕು ಮೈತ್ರಿಯಿಂದ?
ನಮಗೆ CP Yogeshwar ಕೊಟ್ಟರೆ ಒಳ್ಳೆಯದು.
ಯಾಕೆ?
ಏಕೆ ಅಂದರೆ ಇಲ್ಲಿ ನೀರಾವರಿ ಮಾಡಿದ್ದಾರೆ, ಅದಕ್ಕೆ ಈಗ ಜಮೀನುಗಳಿಗೆ ತೆಂಗಿನ ಮರ ಎಲ್ಲ ಒಣಗ್ತದೆ. ಬೋರಲ್ಲಿ ನೀರು ಇರಲಿಲ್ಲ. ಈಗ ಅವರು ಬಂದ ಮೇಲೆ ಏನು ಗೊತ್ತಾ, ಸ್ವಲ್ಪ ನೀರಾವರಿ ಎಲ್ಲ ಇದು ಮಾಡಿದ್ರು. ಅದಕ್ಕೋಸ್ಕರ ಅವರು ಕೊಡಲೇಬೇಕು CP ಯೋಗೇಶ್ವರ್ಗೆ.
ಕಳೆದ ಬಾರಿ ಸೋಲಿಸ್ಬಿಟ್ರಲ್ಲ ಪಾಪ.
ಏನು ಮಾಡೋದು, ಜನಗಳು ಹಂಗಿದ್ದಾರೆ, ಜನಗಳು ಇದ್ದಾರೆ. ಅದಕ್ಕೆ ಏನು ಗೊತ್ತಾ, ಈ ಸರಿ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಇದ್ದೀವಿ. ಹಾಂ,
ಈಗ ಕುಮಾರಸ್ವಾಮಿ ಅವರು ಓಕೆ ಅಂದ್ರೆ ಮಾತ್ರ ಇವರಿಗೆ ಟಿಕೆಟ್ ಸಿಗೋಕೆ ಸಾಧ್ಯ. ಅವ್ರ ಮಗನಿಗೆ ಏನಾದರೂ ಟಿಕೆಟ್ ಕೊಟ್ಟು ಇವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಕೊಡಲಿಲ್ಲ ಅಂದರೆ ಏನು ಮಾಡ್ತಾರೆ, ಇಂಡಿಪೆಂಡೆಂಟ್ ನಿಂತ್ಕೋತಾರೆ, ಏನು ಮಾಡ್ತಾರೆ ನೋಡಬೇಕು.
ಅಕಸ್ಮಾತ್ ಆಗಿ ಇವರು ಕಾಂಗ್ರೆಸ್ಗೆ ಏನಾದರೂ ಹೋಗಿ ಅಲ್ಲಿಂದ ಸ್ಪರ್ಧೆ ಮಾಡಿದ್ರೆ ಸಪೋರ್ಟ್ ಮಾಡ್ತೀರಾ?
ಮಾಡ್ತೀವಿ. ಅವರು ಇನ್ನು ಯೋಗೇಶ್ವರು ಯಾತಕ್ಕೆ ನಿಂತ್ಕೊಳ್ಳಿ, ನಾವು ಮಾಡೇ ಮಾಡ್ತೀವಿ. ಹಾಂ,
ಈಗ ಬಾರಿ DK Shivakumar ಅವರು ಕೂಡ channapatna ಕ್ಕೆ ಎಂಟ್ರಿ ಕೊಡ್ತಿದ್ದಾರೆ, ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರು ಬಂದ್ರೆ ಅಕಸ್ಮಾತ್ ಆಗಿ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡಿದ್ರೆ ಬಿಜೆಪಿಯಿಂದ ಸಮಸ್ಯೆ ಆಗುತ್ತಾ ಏನು?
ಏನು ಸಮಸ್ಯೆ ಆಗಲ್ಲ ಸರ್, ಏನು ಸಮಸ್ಯೆ ಆಗಲ್ಲ. ಯೋಗೇಶ್ವರ್ ನಿಂತ್ಕೊಂಡ್ರೆ ಪಕ್ಕಾ ಗೆಲ್ಲಿಸ್ತೀವಿ ನಾವು. ಹಾಂ, ಅವ್ರು ಕಾಂಗ್ರೆಸ್ಗೆ ಹೋದ್ರೂ ಗೆಲ್ಲಿಸ್ತೀವಿ ಯೋಗೇಶ್. ಹಾಂ, ಹೌದೌದು.
ಏನ್ ಯಜಮಾನ್ರೆ ನಿಮ್ಮ ಹೆಸರು?
ಶಿವಣ್ಣ ಅಂತ, ಅಂಗಡಿ ಶಿವಣ್ಣ ಅಂತ.
ಈಗ ಬೈ ಎಲೆಕ್ಷನ್ ಬಂತು ನಿಮ್ಮ ಕ್ಷೇತ್ರಕ್ಕೆ, NDA ಅಭ್ಯರ್ಥಿ ಯಾರಾಗಬೇಕು, ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗಬೇಕು?
ಯಾರು ಅಂದರೆ ನಮ್ಮೂರನೇ ಇದಾಗಿರಬೇಕು. ಆಮೇಲೆ channapatna ಸರ್ಕಾರ ಇಟ್ಕೊಂಡುವೆ ಒಂದು ತಾಲೂಕು ಆಫೀಸು ಸರಿ ಇಲ್ಲ ನಮ್ಮ channapatna ತಾಲೂಕಲ್ಲಿ. ಆ ಪೊಲೀಸ್ ಸ್ಟೇಷನ್ ಅಂತ ಗಾಡಿ ನಿಂತ್ಕೊಂಡು ಇದು ಮಾಡ್ತಾ ಕುಂತವ್ರೆ. ಇದಿರ್ದು ಮಿಲ್ಲಿಲ್ವೇ, ಮಿಲ್ಲು ಬೇಕಾದ ಸರ್ಕಾರ ಎಲ್ಲ ಒದಗಿಸ್ಕೊಂಡು ಮಾಡಲಿ ಬಿಡಿ. ಅಲ್ಲೆಲ್ಲ ಹೋಗ್ಬಿಟ್ಟು ಕಂಡೋರ್ಗೆ ಬಾಡಿಗೆ ಕೊಡ್ತಾ ಕುಂತವ್ರೆ. ಹಾಂ, ಸರ್ಕಾರ ಗೊತ್ತಾಗಲ್ತ, ಕಣ್ಣಿಲ್ವಾ? ಅಲ್ಲ, ಕಣ್ಣಿಲ್ವೇ ಅಂದೆ. ಸರ್ಕಾರ ಬಂದು ಇಲ್ಲಿ ಮಿಲ್ಲದೆ ಸಂಪಿ ಮಿಲ್ಲು ಕೊಡಲಿ, ಜನ ನಿಂತ್ಕೋತದೆ ಬೇಕಾದಂಗೆ. ಅಲ್ಲೆಲ್ಲ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಂತ ಇಕ್ಕಟ್ಟಲ್ಲಿ ಹೋಗಿ ಜನ ಎಲ್ಲ ಸೊತ್ತಿ ಆಕ್ಸಿಡೆಂಟ್ ಆಯ್ತಾ ಇರ್ತವೆ. ಅಲ್ಲೇ ಇಲ್ಲೇ ಇಲ್ಲಿ ಇಲ್ಲೂ ತಾಲೂಕು ಇದು ಆ ಬಸ್ ಸ್ಟ್ಯಾಂಡ್ ಆಯ್ತಾಯ್ತು ಹಳೆ channapatna ತಾಲೂಕಲ್ಲಿ ಅದೆಲ್ಲ ಹಾಳು ಮಾಡಾಕ್ಬಿಟ್ರು. ಹಾಂ,
ಈಗ ಯೋಗೇಶ್ವರ್ ಅವರು ಮತ್ತೊಮ್ಮೆ MLA ಆಗ್ಬೇಕಾ ಬೇಡವಾ?
ಹಂಗಲ್ಲ ಆಗಲಿ ಬಿಡ್ರಿ, ನಮ್ಮೂರನ್ನು ಹುಲಿ ಆಗಲೇ ಅಲ್ಲಿ ಆಗಲಿ ಒಳ್ಳೇದಲ್ವೇ. ಮತ್ತೀಗ channapatna ತಾಲೂಕಲ್ಲಿ ಆಗುತ್ತಲ್ವ. ಈಗ ನಮ್ಮೂರು ಅಂತ ನಮ್ಮೂರು ಕೆರೆ ತುಂಬಿದ್ದು, ಇನ್ನು ಬೇರೆ ಪಕ್ಷದವ್ರು ಯಾರು ಏನು ಮಾಡಿದಾರೋ, ಏನು ಮಾಡಿದಾರೋ ತೋರಿ. ಅಲ್ಲಲ್ಲ, ಬಸ್ ಸ್ಟ್ಯಾಂಡು, ಹಳೆ ಕಚೇರಿ ಇವೆಲ್ಲ ಮಾಡಿರೋದು ಯಾರು? ಬಸ್ ಸ್ಟ್ಯಾಂಡ್ ಯಾರು ಮಾಡಿದ್ರು? ಕೋರ್ಟ್ ಹೊಸ ಕೋರ್ಟ್ ಯಾರು ಮಾಡಿದರು? ಇವ್ರು ಯಾರು ಮಾಡಿದಾರೆ ಇದಾಗಿ? ಮತ್ತೀಗ
ಈ ಸಾರಿ ಯೋಗೇಶ್ವರ್ ಅವರು ನಿಂತ್ಕೊಂಡ್ರೆ ಗೆಲ್ತಾರೆ.
ಗೆಲ್ದೇ ಗೆಲ್ತಾರೆ.
ನಮ್ಮ CP ಯೋಗೇಶ್ವರರು ನಮ್ಮ channapatna ತಾಲೂಕಿ ಅಂತಲ್ಲ, ಇಡೀ ತಾಲೂಕಿಗೆ ನೀರಾವರಿ ತಂದವರು. ಒಳ್ಳೆ ವ್ಯಕ್ತಿ, ಒಳ್ಳೆ ಮನುಷ್ಯ, ದೇವರಂತೆ ಮನುಷ್ಯ. ಹೋದ ವರ್ಷ ಜನಗಳು ನಾವಿದ್ರು ಜನಗಳು ನಮ್ಮ ತಾಲೂಕಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡಿದ್ದೀವಿ. ಬೇರೆ ತಾಲೂಕಲ್ಲಿ ಮೋಸ ಮಾಡಿರ್ಬೋದು, ಅನ್ಯಾಯ ಆಗಿರ್ಬೋದು. CP ಯೋಗೇಶ್ವರರೇ ಬರ್ತಾರೆ, CP ಯೋಗೇಶ್ವರರೇ ಗೆಲ್ತಾರೆ. ಮೆಜಾರಿಟಿ ಅವ್ರು ಕೊಡಲಿ ಕೊಡ್ದವಲ್ಲಿ ಅವ್ರ ಬಂಡೆವಾಗಿ ನಿಂತ್ಕೊಂಡ್ಲಿ ಅವ್ರು ಚೂರಾಗಿ ಗೆಲ್ತಾರೆ. ನಾವು ಆ ಭರವಸೆ ನಾವು ಹೇಳ್ತೀವಿ.
ಎಲೆಕ್ಷನ್ ಬರ್ತಿದೆ ನಿಮ್ಮ ಕ್ಷೇತ್ರಕ್ಕೆ, ಯಾರು ಗೆಲ್ಬಹುದು, ಯಾರು ಅಭ್ಯರ್ಥಿ ಆಗ್ಬೇಕು?
ನಮಗೆ ಯೋಗೇಶ್ವರ ಅಭ್ಯರ್ಥಿ ಆಗಬೇಕು. ಯಾಕೆ ಅಂದರೆ channapatna ತಾಲೂಕಿಗೆ ಇವತ್ತು ಜನಗಳು ಊಟ ಮಾಡಬೇಕಾದ್ರೆ, ದನಗಳಿಗೆ ಮೇವು ಆಗಬೇಕಾದ್ರೆ ಅವರೇ ನೀರು ತಂದು ಕೊಟ್ಟಿರೋದು. ಆದ್ದರಿಂದ channapatna ತಾಲೂಕು ಅವರೇ ಗೆಲ್ಲಬೇಕು. ಬೇರೆ ಯಾರು ಬಂದರೂ ಕೂಡ channapatna ಕ್ಕೆ ಸರಿಯಾದ ಅನುಕೂಲತೆ ಮಾಡ್ತಾಯಿಲ್ಲ. ನೀರಾವರಿ ಮಾಡಿದ್ರೆ ಯೋಗೇಶು, ಬೇರೆಯವರು ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಮುಖ್ಯವಾಗಿ ಯೋಗೇಶ್ವರು channapatna ತಾಲೂಕಿಗೆ ಇವತ್ತು ಜನ ಊಟ ಮಾಡ್ಬೇಕಾದ್ರೆ ಅವರೇ ಕಾರಣ, ಅದರಲ್ಲಿ ಎರಡು ಮಾತಿಲ್ಲ, ಅವರೇ ಬರಬೇಕು.
ಸೊ ಈಗ ಕುಮಾರಸ್ವಾಮಿ ಅವರು ಮನಸ್ಸು ಮಾಡ್ಬೇಕಲ್ವಾ ಇಲ್ಲಿ ಏನು CP Yogeshwar ಅವರೇ ನಿಂತ್ಕೊಳ್ಳಿ ಅಂತ ಹೇಳಿ?
ಬಿಟ್ಕೊಡ್ಬೇಕು ಯೋಗೇಶ್ವರ್ ಅವರು, ಕುಮಾರಸ್ವಾಮಿ ಅವರು. ಈಗ ಕುಮಾರಸ್ವಾಮಿಗೋಸ್ಕರ ಅವ್ರು ಹೋರಾಟ ಮಾಡಿಲ್ವಾ? ಈಗ ಅವರ ಬಾವರು ಡಾಕ್ಟ್ರಿಗೋಸ್ಕರ ಅವರು ಹೋರಾಟ ಮಾಡಿಲ್ವಾ? ಹಂಗೆ ಇವರು ಕೂಡ ಅವ್ರಿಗೊಂದು ಚಾನ್ಸ್ ಕೊಡಬೇಕು. ಎಲ್ಲ ಅವರೇ ವಹಿಸ್ಕೊಂಡ್ರೆ ಆಗಲ್ಲ ಅಲ್ವಾ? ಮಧ್ಯದಿಂದ ಇದ್ದವರು ಯೋಗೇಶ್ವರು, ಮಧ್ಯ ಇವರು ಬಂದರು ಕುಮಾರಸ್ವಾಮಿಯವರು ಗೆದ್ದರು, ಓಕೆ ಇರಲಿ. ಈಗ ಸೆಂಟ್ರಲ್ ಮಿನಿಸ್ಟರ್ ಆಗವ್ರೆ, ಹೋಗಲಿ, ಒಳ್ಳೆ ಕೆಲಸ ಮಾಡಲಿ. ಈಗ ಯೋಗೇಶ್ವರ್ಗೆ ಒಂದು ಚಾನ್ಸ್ ಕೊಡ್ಬೇಕು ತಾನೇ, ಬಿಟ್ಕೊಡ್ಬೇಕು. ಅದು ಅವ್ರದ್ದು ಧರ್ಮ. ಅದು
ಅಕಸ್ಮಾತಾಗಿ ಬಿಟ್ಟು ಕೊಡ್ಲಿಲ್ಲ ಅಂದ್ರೆ?
ಬಿಟ್ಕೊಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಊಟ ಆದರೂ ಆಗ್ಬೋದು. ಯಾವ ಕಾಂಗ್ರೆಸ್ಸಲ್ಲಿ ಯಾರು ಮೇನ್ ಲೀಡರ್ಗಳು ನಿಂತ್ಕೋತಾರೆ, ಆಗ ಜನಗಳು ಊಟ ಆದರೂ ಆಗ್ಬೋದು. ಯೋಗೇಶ್ವರ್ ನಿಂತ್ಕೊಂಡ್ರೆ 99% ಗೆಲ್ಲೋ ಚಾನ್ಸಸ್ ಇದೆ.
ಯೋಗೇಶ್ವರ್ ಬಂಡಾಯವಾಗಿ ನಿಂತ್ಕೊಂಡ್ರೆ ಏನು ಸ್ವತಂತ್ರ ಅಭ್ಯರ್ಥಿಯಾಗಿ?
ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಓಟ್ ಚಲೋಯ್ತವಲ್ರಿ, ಅದೇ ಸಮಸ್ಯೆ ಅಲ್ವಾ? ಈಗ ಕಾಂಗ್ರೆಸ್ ಹೋಯ್ತವೆ, BJP ಹೊಟ್ಟೋಯ್ತವೆ, ಹಂಗಾಗಿ ಕಷ್ಟ ಆಗ್ಬೋದು ಅಲ್ವಾ? ಹಾಗಾಗುತ್ತೆ ಅದು. ಅವರೇ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕೊಟ್ಟರೆ ಗೆಲ್ಲೋ ಚಾನ್ಸಸ್ ಇದೆ.
ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರಲ್ವಾ?
ಕಾಂಗ್ರೆಸ್ನ ಬರಲ್ಲ ಅಂತ ಹೇಳಲ್ಲ, ಒಟ್ಟಲ್ಲಿ ಯೋಗೇಶ್ವರ್ ಗೆಲ್ಲಬೇಕು ಅಂತ ನಮ್ಮ ಆಸೆ. ಯಾಕೆಂದರೆ ಇಲ್ಲಿವರೆಗೂ ನಮಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನೀರಾವರಿ ಬೋರ್ಗಳೆಲ್ಲ ಓಡಬೇಕಾದ್ರೆ, ಇವತ್ತು ಕೆರೆ ಕಟ್ಟೆ ನೀರು ತುಂಬಬೇಕಾದ್ರೆ ಅವರೇ ಕಾರಣ. ಹಂಗಾಗಿ ಅವ್ರು ಯೋಗೇಶ್ವರ್ ಗೆಲ್ಲಬೇಕು ಅಂತ ನಾವು ಹೇಳ್ತೀವಿ ಹೊರತು
ಈಗ ಯೋಗೇಶ್ವರ್ ಅವರ ಊರಿನವ್ರು ನೀವು, ಅವ್ರನ್ನ ಬಹಳ ವರ್ಷಗಳಿಂದ ನೋಡಿರ್ತೀರಿ. ಈ ಊರಿಗೆ ಏನ್ ಮಾಡಿದ್ದಾರೆ ಯೋಗೇಶ್ವರ್?
ಊರಿಗೇನೂ ಮಾಡಿಲ್ಲ ಅವ್ರು, ಅದೇ ಹೇಳಿಲ್ವಾ? ಈಗ ನಾವು ಕೆರೆಗಳು ಕಟ್ಟೆಗಳಿಗೆ ನೀರು ತುಂಬಿಸಿದ್ದಾರೆ. ಎಲ್ಲ ಬೋರ್ಗಳು ನಿಂತೋಗಿದ್ದು, ಎಲ್ಲ ಬೋರ್ಗಳಿಗೆ ಪಿಕಪ್ ಆಗವೆ, ಚೆನ್ನಾಗಿ ಓಡ್ತಾವೆ. ಈ ಜನಗಳು ದನ ಸಕ್ಕರೆ ಸಾಕೊಂಡು ಮೇವು ಬೆಳ್ಕೊಳಕ್ಕೆ ಒಂದು ಅನುಕೂಲ ಆಗದೆ. ಅವನು ಈ ನಮ್ಮೂರಿಗೆ ಏನು ಮಾಡೋಂಥದ್ದು ಏನಿಲ್ಲ, ಈಗ ಚೆನ್ನಾಗಿದ್ದಾರೆ ಊರಲ್ಲಿ, ಮಾಡ್ಬೋದು, ಆದರೆ ಸದ್ಯಕ್ಕಿಲ್ಲ, ಮುಂದೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ಇವತ್ತು ಇಡೀ ದಿನ ನಿಮ್ಮ Guarantee News channapatna ವಿಧಾನಸಭಾ ಕ್ಷೇತ್ರವನ್ನ ಸಂಚಾರ ಮಾಡ್ತು. ಇವತ್ತಿನ ಪ್ರಶ್ನೆ ಏನಾಗಿತ್ತಪ್ಪ ಅಂದ್ರೆ, NDA ಅಭ್ಯರ್ಥಿ ಯಾರಾಗಬೇಕು ಬೈ ಎಲೆಕ್ಷನ್ ನಲ್ಲಿ ಅಂತ ಹೇಳಿ, ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಯಾರಾದ್ರೆ ಇಲ್ಲಿ ಬಿಗ್ ಫೈಟ್ ಇರುತ್ತೆ ಅಂತ ಹೇಳಿ. ಈ ಎಲ್ಲ ಪ್ರಶ್ನೆಗಳ ಜೊತೆಗೆ ಇಡೀ ಕ್ಷೇತ್ರವನ್ನ ಸಂಚಾರ ಮಾಡ್ತೀವಿ, ಜನರ ನಾಡಿ ಮಿಡಿತವನ್ನ ಅರಿಯುವಂತ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಬ್ಬರನ್ನು ನಾವು ಪ್ರಶ್ನೆ ಮಾಡಿದ್ವಿ, NDA ಅಭ್ಯರ್ಥಿ ಯಾರಾಗಬೇಕು ನಿಮ್ಮ ಪ್ರಕಾರ ಅಂತ ಕೇಳಿದಂತ ಸಂದರ್ಭದಲ್ಲಿ ಜನರ ಬಾಯಿಂದ, ಅತಿ ಹೆಚ್ಚು ಜನರ ಬಾಯಿಂದ ಬಂದಂತ ಹೆಸರು ಒಂದೇ ಒಂದು, ಅದು CP Yogeshwar. CP Yogeshwar ಇಲ್ಲಿ NDA ಅಭ್ಯರ್ಥಿ ಆದ್ರೆ, ಅಂದ್ರೆ ಮೈತ್ರಿ ಅಭ್ಯರ್ಥಿ ಆಗಿದ್ದೇ ಆದ್ರೆ ಖಂಡಿತವಾಗಿಯೂ ಕೂಡ ಗೆದ್ದು ಬೀಗ್ತಾರೆ. ಇಲ್ಲಿ ಯಾರೇ ಬಂದರೂ ಕೂಡ ಅವರನ್ನ ಸೋಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ನಿಂತ್ರೆ ಏನಾಗುತ್ತಪ್ಪ? ನಿಖಿಲ್ ಕುಮಾರಸ್ವಾಮಿ ಅವರು ನಿಂತ್ರೆ ಈಸಿಯಾಗಿ DK Shivakumar and team ಇಲ್ಲಿ ಗೆದ್ದು ಬೀಗುತ್ತೆ, ಅಂದ್ರೆ ಕಾಂಗ್ರೆಸ್ ಗೆಲ್ತಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಯೋಚನೆ ಮಾಡಿ ಟಿಕೆಟ್ ನೀಡಬೇಕಾಗುತ್ತೆ ಅಂತ ಹೇಳಿ ಸಲಹೆಯನ್ನು ಕೂಡ ಇಲ್ಲಿನ ಮತದಾರ ಪ್ರಭುಗಳೇ ಕೊಟ್ಟಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ನಿಂದ ಯಾರಪ್ಪ ಆಗ್ಬೇಕು ಅಭ್ಯರ್ಥಿ ಅಂತ ನಾವು ಕೇಳಿದ್ವಿ. ಆಗ DK Shivakumar ಅವರೇ ಇಲ್ಲಿ ಬಂದು ನಿಲ್ಬೇಕು, ಅಕಸ್ಮಾತ್ ಆಗಿ DK Shivakumar ಅವರ ಬದಲಾಗಿ ಇನ್ಯಾರೋ ಬಂದು ನಿಲ್ತಾರೆ ಅಂತ ಅಂದ್ರೆ ಅವರು ಸೋಲಿಗೆ ಆಹ್ವಾನ ಕೊಟ್ಟಂತೆ ಅಂತ ಹೇಳಿ ಇಲ್ಲಿನ ಮತದಾರ ಪ್ರಭುಗಳು ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ನಿಂದ ಬಹಳಷ್ಟು ಜನರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಮೊದಲಿಗೆ DK Shivakumar ಆಯ್ತು, DK Suresh ಆಯ್ತು, ಐಶ್ವರ್ಯ ಹೆಗಡೆ ಆಯ್ತು. ಅದಾದ ನಂತರ ಈಗ ಕೇಳಿ ಬರ್ತಾ ಇರುವಂತಹ ಹೆಸರು ರಮ್ಯಾ, ಚಿತ್ರನಟಿ ರಮ್ಯಾ ಅವರು ಇಲ್ಲಿ ಸ್ಪರ್ಧೆ ಮಾಡ್ತಾರೆ ಬೈ ಎಲೆಕ್ಷನ್ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಇಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಮತದಾರ ಪ್ರಭುಗಳು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನಿಂದ ಕಾಂಗ್ರೆಸ್ ಗೆಲ್ಬೇಕು ಅಂತ ಅಂದ್ರೆ DK Shivakumar ಅವರೇ ಇಲ್ಲಿ ಬಂದು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ. ಆದ್ರೆ DK Shivakumar ಅವರ ನಿರ್ಧಾರ ಏನಾಗಿರುತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ. ಇಲ್ಲಿ ಬೈ ಎಲೆಕ್ಷನ್ ಯಾವಾಗ ನಡೆಯುತ್ತೆ, ಅದಾದ ನಂತರ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಅಂತೂ ನಮಗೆ ಇದ್ದೇ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.